ಅದೇ ಅವ್ರ ಹೇಳಿಕೆ ಏನು ಅವತ್ತು ಮಾಡಿದ್ದು, ಹಸಿರು ಮಕ್ಕಿ ನಿಲ್ಲಿಸಿದ್ರು, ಹೇಳ್ತಾರಲ್ಲ ಮಾರಪ್ಪನವ್ರ ಕಾರಣ ಏನು ಅಂತೇಳಿ. ಅವತ್ತು ಯಡಿಯೂರಪ್ಪನವರು ಐವತ್ತೈದು ಕೋಟಿ ಅವತ್ತೇ ಬಿಡುಗಡೆ ಮಾಡಿದ್ದಾರೆ, ಅವತ್ತೇ ಬಿಡುಗಡೆ ಮಾಡಿದ್ದಾರೆ. ಐವತ್ತು ಕೋಟಿಯ ಪ್ರತಿಫಲ ಅವತ್ತು ಪಿಲ್ಲರ್ ಅಷ್ಟು ನಿಂತ್ಕೊಂಡಿದೆ ಅವತ್ತು.
ತೊಂಬತ್ತೊಂಬತ್ತು ಕೋಟಿ ಪೇಮೆಂಟ್ ಆಗಿದೆ.
ಇವತ್ತಿನ ಕೂಡ ತೊಂಬತ್ತೊಂಬತ್ತು ಕೋಟಿ ಪೇಮೆಂಟ್ ಆಗಿದೆ. ಪಾಪ ಮುಂದೆ ಕೂಡ ಅವರಿಬ್ರು ಓಡಾಡಿ ಮಾಡಿ ಬೇಗ ಲೋಕಾರ್ಪಣೆ ಮಾಡಿ ಅದಕ್ಕೆ ಸಂತೋಷ ಪಡೋದು ನಾವು ಕೂಡ ಹೌದು. ಅಭಿವೃದ್ಧಿ ನಾವು ರಾಜಕಾರಣ ಮಾಡುತ್ತಾರಲ್ಲ, ಅವ್ರು ಮಾತಾಡಿದ್ದೇನು? ಅಪ್ಪ ಮಗನ ಮೂರ್ತಿ ಹಾಕ್ಲಿ, ಅವ್ರ ಅಪ್ಪನ ದುಡ್ಡಲ್ಲ, ತೆರಿಗೆ ದುಡ್ಡಲ್ಲ. ಹಾಗಾಗಿ ಅವರಿಗೆ ಅವ್ರು ಪ್ರಶ್ನೆ ಮಾಡ್ಕೊಬೇಕು. ನಾನು ಹೇಳೋದೇನು ಅಂದ್ರೆ, ಇವರು ಅದಾದ್ಮೇಲೆ ಅವ್ರು ಮಾತಾಡಿದ್ದು, ದಿನಗಳು ಕಳೆದಿದ್ದು, ಹಾಲಪ್ಪನವ್ರು ಹೇಳಿದಾಗೆ ಟ್ರಂಪ್ ಇಂದ ಹಿಡಿದು ಏನೇನು ಹಗುರವಾಗಿ ಮಾತಾಡ್ಬೇಕು. ಒಬ್ಬ ಜಿಲ್ಲಾ ಮಂತ್ರಿ, ಒಬ್ಬ ಪ್ರಧಾನ ಮಂತ್ರಿಗಳು, ಪ್ರಧಾನ ಮಂತ್ರಿ ಯಾರು ಬರ್ಲಿ, ಟ್ರಂಪ್ ಯಾರು ಬರ್ಲಿ, ಆ ರೀತಿ ಹಗುರ ಮಾತಾಡೋದ್ರಿಂದ ಅವ್ರದ್ದು ಜವಾಬ್ದಾರಿ ಇದೆ ಅವ್ರದ್ದು ಆಡಳಿತ ಪಕ್ಷದಲ್ಲಿ. ಹೌದಪ್ಪ, ಏನೋ ಒಂದ್ ಕಡೆ ಸುದ್ದಿ ಬರ್ತಾ ಇದೆ, ಗೌರವ ಗಡ್ಕರಿಜಿ ಅವರು ಬರ್ತಾ ಇದೆ ಅಂತ ಸುದ್ದಿ ಇದೆ. ಆ ಪುಣ್ಯಾತ್ಮ ಪಕ್ಷ ಗೊತ್ತಿಲ್ಲ, ಜಾತಿ ಗೊತ್ತಿಲ್ಲ, ಪಾರ್ಲಿಮೆಂಟ್ ನಾನು ಇರ್ತಿರ್ಲಿಲ್ಲ. ಸೆಷನ್ ಮುಗಿಸ್ಕೊಂಡು ಹೋದ ಅವ್ರ ಚೇಂಬರ್ ತುಂಬಾ ನಮ್ಮ ಪಕ್ಷದಿಂದ ಆ ಪಕ್ಷದ ಸಂಸದರ ಹೆಚ್ಚಿಗೆ ಇರ್ತಾರೆ, ಕೂತ್ ಕೂತು ಸಿಗ್ನೇಚರ್ ಮಾಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಅಷ್ಟು ಅಭಿಮಾನದಿಂದ ಗಡ್ಕರಿಜಿ ಅವರು ನೋಡಂತ ಒಬ್ಬ ವ್ಯಕ್ತಿ ಬರೋಂತ ಸಂದರ್ಭದಲ್ಲಿ ಸಂತೋಷ ಸ್ವಾಗತ ಮಾಡಿ ಗೌರವಾನ್ವಿತ ಮುಖ್ಯಮಂತ್ರಿಗಳು ಅತ್ಯಂತ ಪ್ರೀತಿಯಿಂದ ಆಮಂತ್ರಣ ಪತ್ರಿಕೆಯನ್ನು ಇಸ್ಕೊಂಡು ಇಸ್ಕೊಂಡಿದ್ದಾರೆ. ಒಳ್ಳೆ ಮಾತನಾಡಿದ್ದಾರೆ ನ್ಯಾಷನಲ್ ಹೈವೇ ಅಧಿಕಾರಿಗಳ ಹತ್ರ. ನಂತರ ಇದೇ ನಂತರ ವಿಚಾರಗಳು ಅವ್ರು ಏನ್ ಮಾತಾಡಿದ್ರೆ ಅಂತ ಗೊತ್ತಿದೆ ನನಗೆ. ಅಂದ್ರೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅಂತ ಸಂಸದ ವ್ಯಕ್ತಿ ಅಲ್ಲ ಅವರು. ಅವರಾಗ್ಲಿ, ಡಿ ಕೆ ಶಿವಕುಮಾರ್ ಆಗ್ಲಿ, ಅವ್ರೆಲ್ಲರಿಗೂ ಸಹಕಾರ ಇದೆ, ಅವರೆಲ್ಲ ಬರ್ಬೇಕು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ ಇತ್ತು. ಅತ್ಯಂತ ನೋವಾಗಿದೆ ಆ ಕಡೆ ಭಾಗದ ಜನರಿಗೆ. ಸ್ವತಃ ಗಡ್ಕರಿ ಅವರಿಗೆ ನಿನ್ನೆ ನೋವು ಮಾಡಿಕೊಂಡ್ರು. ಒಬ್ಬ ಗೌರವಾಯುತ ಪಿ ಡಬ್ಲ್ಯೂ ಮಿನಿಸ್ಟ್ರು ಅವರ ಪ್ರತಿನಿಧಿಯಾಗಿ ಸಾಗರದವರೆಗೂ ಬಂದು ಪ್ರಹ್ಲಾದ್ ಜೋಶಿ ಇದ್ರೆ ಫೋನ್ ಮಾಡಿದ್ರು ಗೌರವಾನ್ವಿತ ಮಂತ್ರಿಗಳು ಯಾರಿಗೆ, ಜಾರಕಿಹೊಳಿ ಸಾಹೇಬರಿಗೆ, ಸರ್ ಇನ್ನು ಹತ್ತು ನಿಮಿಷ ನೀವಿರೋ ಜಾಗದಲ್ಲಿ ನಾನು ಸೇರ್ಕೊಂತೀನಿ ಅಂತ ಹೇಳಿದಾರೆ. ಅಷ್ಟಾದ್ಮೇಲೆ ಇಷ್ಟೆಲ್ಲ ಬೆಳವಣಿಗೆಗಳಾಗುತ್ತೆ. ಒಂದು ಹಬ್ಬದ ರೀತಿಯಲ್ಲಿ ಆಗ್ಬೇಕಂತ ಒಂದು ಕಾರ್ಯಕ್ರಮ. ನಮ್ಮ ಉದ್ದೇಶ ಏನು? ಯಾವಾಗ ಮಳೆ ನಮಗೆ ಇರುತ್ತೋ ಏನಾಗುತ್ತೋ ಬೇಗ ನಾವು ಲೋಕಾರ್ಪಣೆ ಮಾಡೋಣ. ನಾಳೆ ಸುಮಾರು ನಾವು ಎಲ್ಲರೂ ಕೂಡ ಪಾರ್ಲಿಮೆಂಟ್ ಸೆಷನ್ ಸ್ವತಃ ಯಡಿಯೂರಪ್ಪನವರು ಸ್ವತಃ ನಿಮ್ಮ ಎಂ ಪಿಗೆ ತಲುಪಿದ ಒಂದು ಆಮಂತ್ರಣ ಪತ್ರಿಕೆ ಎರಡು ದಿನ ಹಿಂದೆ ರಾತ್ರಿ ಒಂಬತ್ತು ಗಂಟೆ ಬಂದ್ರು ಅಧಿಕಾರಿಗಳು. ಬರೀ ಸಿಗಂದೂರು ಒಂದೇ ಇಡೀ ರಾಜ್ಯದ ಎರಡ್ ಸಾವಿರ ಕೋಟಿಯ ಕಾಮಗಾರಿಯನ್ನ ಪ್ರೋಟೋಕಾಲ್ ಇದೆಲ್ಲವೂ ಕೂಡ ಮಾಡಿ ಮಾಡ್ಬೇಕನ್ನೋ ಕಾರ್ಯಕ್ರಮ. ನಿಮ್ ರಾಘಣ್ಣಂಗೆ ಬೈಯೋದಕ್ಕಿಂತ ಆ ಸಮಯವನ್ನ ಅವ್ರ ಜವಾಬ್ದಾರಿ ಅರ್ಥ ಮಾಡ್ಕೊಂಡು ಮುಖ್ಯಮಂತ್ರಿಗಳೇ ಈ ತರ ಎಲ್ಲ ಟಿಕೆಟ್ ಫಿಕ್ಸ್ ಆಗ್ತಾ ಇದೆ, ಡಿ ಸಿ ಎಂ ಸಾಹೇಬ್ರೆ ಫಿಕ್ಸ್ ಆಗ್ತಾ ಇದೆ ಅಂತ ಹೇಳ್ಕೊಂಡು ಆ ಕಡೆ ಗಮನಿಸ್ಬೋದಿತ್ತಲ್ಲ ಇವರು. ಅದ್ಬಿಟ್ಟು ಯಡಿಯೂರಪ್ಪನವ್ರಿಗೆ ರಾಘಣ್ಣಂಗೆ ಮಾಡಿದ್ರೆ ಬೈಯದೇ ಬಿಟ್ಟು ಯಾವ್ದಕ್ ಸಮಯ ಕಳ್ಕೊಂಡಿದ್ರಿ ತಾವು?
ಅತ್ಯಂತ ನೋವಾಗುತ್ತೆ. ನಿನ್ನೆ ಕಾರ್ಯಕ್ರಮ ಸಂದರ್ಭ ಹನ್ನೆರಡು ಗಂಟೆಗೆ ಮೂರು ಜನ I S I P S officer salute ಹೊಡೆದು, ಸರ್ ನಮಗೆ ರಿಕಾಲ್ ಬಂದ್ರೆ ವಾಪಸ್ ಹೋಗ್ತಾ ಇದೀವಿ ಅಂತ ಹೇಳ್ತಾರೆ. ಸಿಗಂದೂರು ರಾಮಪ್ಪನವರಿಗೆ ಧರ್ಮದರ್ಶಿಗಳನ್ನು ಅಭಿನಂದನೆ ಸಲ್ಲಿಸ್ತೀನಿ. ಆ ಪುಣ್ಯಾತ್ಮ ಶೇಷಗಿರಿ ಭಟ್ ಇಬ್ರು ಸೇರಿ ಸರ್ಕಾರಿ ಕಾರ್ಯಕ್ರಮವನ್ನು ಆ ಸೇತುವೆ ಒಳ್ಳೆ ರೀತಿಯಿಂದ ಸೇವೆ ಸಲ್ಲಿಸಲಿ ಅಂತೇಳಿ ಹೋಮ ಹವನಗಳನ್ನ ಮಾಡಿ, ಆಶೀರ್ವಾದ ಮಾಡಿ, ಸನ್ಮಾನ ಮಾಡಿ ಕಳಿಸ್ಕೊಡುವಂತ ಕೆಲಸವನ್ನ ಮಾಡಿದ್ರೆ, ಗೌರವಯುತ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಸಾಗರದೊಳಗೂ ಬಂದು ವಾಪಸ್ ಹೋದ್ರಲ್ಲ ಅಂತ ಒಬ್ಬ ಕೇಂದ್ರದ ಒಬ್ಬ ಮಂತ್ರಿಗಳಿಗೆ, ಅವರು ಕೂಡ ನಂಬರ್ ಆಫ್ ಟೀಮ್ ಇರುತ್ತೆ, ದೇಶದ ಟೀಮ್ ಇರುತ್ತೆ. ಗೌರವ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ವತಃ ಅವರ ಪ್ರತಿನಿಧಿಯಾಗಿ ಜಾರಕಿಹೊಳಿ ಸಾಹೇಬರಿಗೆ ಪಿ ಡಬ್ಲ್ಯೂ ಮಿನಿಸ್ಟರ್ಗೆ ಹೇಳದೆ ಅವರು ಸಾಗರಕ್ಕೆ ಬರ್ತಾ ಇದ್ರ. ಕನ್ವಿನ್ಸ್ ಆಗಿದೆ ಗೌರವ ಮುಖ್ಯಮಂತ್ರಿಗಳಿಗೆ, ಕನ್ವಿನ್ಸ್ ಆಗಿ ನಮ್ಮ ಗೌರವ ಪಿ ಡಬ್ಲ್ಯೂ ಮಿನಿಸ್ಟರ್ ಅನ್ನ ಅಪ್ ಟು ಸಾಗರ ಟಿ ಪಿ ಅವರೇ ಹೇಳಿದ್ದಾರೆ. ಸ್ವಲ್ಪ ಕಮ್ಯುನಿಕೇಶನ್ ಗ್ಯಾಪ್ ಆಗಿದೆ, ಅವ್ರದ್ದು ಅವ್ರದ್ದು ಆಲ್ರೆಡಿ ಬಾಗಲಕೋಟೆ ಕಾರ್ಯಕ್ರಮ ಫಿಕ್ಸ್ ಆಗಿದೆ, ಅವ್ರು ಬರುವಾಗ ನಾನು ಬರ್ತಾ ಇದ್ದೇನೆ ಅಂತ ಹೇಳಿ ಅವರೇ ಹೇಳ್ಕೊಂಡು ಬಂದು ಯಾರ್ದೋ ಹಿತ್ತಾಳೆ ಕಿವಿಯ ಮಾತನ್ನ ಕೇಳ್ಕೊಂಡು ವಾಪಸ್ ಹೋದ್ರಲ್ಲ. ಇನ್ನೂ ಮುಜುಗರ ಅಂದ್ರೆ ಒಂದೊಂದು ಬಾರಿ ಫೋನ್ ಬರುತ್ತೆ, ಸರ್ ಎ ಡಬ್ಲ್ಯೂ ಫೋನ್ ಮಾಡ್ತಾರೆ, ಡಬಲ್ ಇ ಫೋನ್ ಮಾಡ್ತಾರೆ, ಸರ್ ಸರ್ಕಾರ ವಾಪಸ್ ಬರ್ಲಿಕ್ಕೆ ಹೇಳಿದ್ದಾರೆ. ಸಂತೋಷ ಅಲ್ಲ. ಆಮೇಲೆ ನಾನು ಸಡನ್ ಫೋನ್ ಮಾಡಿ ಅಲ್ಲಿರೋ ಮೊಮೆಂಟಸ್ ನಾನು ನಾವು ನಾನು ನಾನು ನೋಡಿದ್ದೆ ಮೊಮೆಂಟಸ್ ಒಳ್ಳೊಳ್ಳೆ ಸೆಲೆಕ್ಟ್ ಮಾಡ್ಕೊಂಡಿದ್ವಿ ನಾವು ಅವರಿಗೆ. ಸಾಗರದಲ್ಲಿ ಒಳ್ಳೆ ಕ್ರಾಫ್ಟ್ ಇದ್ರ ಹತ್ರ ಯಾವ್ದೇ ಧ್ಯಾನ ಕೊಡ್ಬೇಕಪ್ಪ ಅಂತ ಹೇಳ್ತೀನಿ. ಅಲ್ಲಿ ಬಂದ್ರೆ ಎಲ್ಲದೂ ದುಡ್ಡು ಮಾಡ್ಕೊಂಡು ಹೋಗಿದ್ದಾರೆ ವಾಪಸ್. ಪಾಪ ಅವ್ರ ಅತಿಥಿಗಳು ತಂದಂತ ಶಾಲು ಹಾರ ಮೊಮೆಂಟೋ ನನಗೆ ಸುದ್ದಿ ಬಂತು. ಸಡನ್ ಆಗಿ ನಮ್ಮ ಕಾರ್ಯಕರ್ತ ಮನೆಯಿಂದ ಶಾಲು ಹಾರ ಎಲ್ಲ ತರಿಸಿ ದುಂಡು ಮಾಡಿ ಅಲ್ಲಿ ನಮ್ಮ ಕಾರ್ಯಕರ್ತ ಮನೆಯಿಂದ ಕೆಲವು ಪದಾರ್ಥಗಳನ್ನೆಲ್ಲ ಜೋಡಿಸಿ ಗೌರವಯುತವಾಗಿ ಒಂದು ಸನ್ಮಾನ ಮಾಡಿ ಕಳಿಸ್ಬೇಕು ನಮ್ಮ ಕರ್ತವ್ಯ ಇತ್ತು. ನಾವೆಲ್ಲರೂ ಕೂಡ ಸೇರಿ ಮಾಡಿದ್ವಿ. ನಮ್ಮ ಶಾಸಕರ ಮನೆಯಿಂದ ಹಿಡ್ಕೊಂಡ್ ಬಂದ್ರು, ನಮ್ಮ ಮೇಘನ ಮನೆಯಿಂದ ಒಂದು ಐಟಮ್ ತಗೊಂಡ್ಬಂದ್ರು, ನಮ್ಮ ಕಾರ್ಯಕರ್ತ ಪ್ರಸನ್ನ ಮನೆಯಿಂದ ಇಂಥ ಶಾಲ್ ತಗೊಂಡ್ಬಂದ್ರು. ಮಾಡಿ ಗೌರವಯುತವಾಗಿ ಕಾರ್ಯಕ್ರಮ ಮಾಡಿ ನಮ್ಮ ಒಬ್ಬ ಕೇಂದ್ರದ ಮಂತ್ರಿಗೆ ಆ ವೇದಿಕೆಗೆ ಏನ್ ಗೌರವ ಸಲ್ಲಿಸಬೇಕು? ನಮ್ಮ ಶಿವಮೊಗ್ಗದ ನಮ್ಮ ಮಲೆನಾಡಿನ ಒಂದು ಗೌರವ. ಅವ್ರು ಎರಡ್ ಸಾವಿರ ಕೋಟಿಲಿ ನಾನೂರು ಕೋಟಿ ಶಂಕುಸ್ಥಾಪನೆ ಇಲ್ಲಿಗೆ ಬರ್ಬೇಕು ಅಂತ ಹೇಳಿ ಉದ್ಘಾಟನೆ ಇಲ್ಲೇ ಬರ್ಬೇಕು ಅಂತ ಇದ್ದಿದ್ದಿಲ್ಲ, ಬೆಂಗಳೂರಿನಲ್ಲಿ ಅವ್ರು ಮಾಡ್ಬೋದಿತ್ತು. ಆ ಸಂತಸ ಗೌರವ ಸಲ್ಲಿಸೋಕ್ಕೋಸ್ಕರ ಪಾಪ ಅಷ್ಟೊಂದು ಬಂದಿದ್ದಾರೆ. ಒಂದು ಆ ಏರ್ ಮೋಡ್ ಅಲ್ಲಿ ನಮ್ಮ ಫ್ಲೈಟ್ಸ್ ಗಳು ಇದಾಗಂತ ಒಂದು ಆಪ್ ಇದೆ. ಆ ಆಪ್ ನೋಡಿ ಕೂತ್ಕೊಂಡಿದ್ವಿ ಸಾಗರ ಹೈವೇಲಿ. ಫ್ಲೈಟ್ ಬಂತು ಬೆಳಗ್ಗೆ ಮಹಾರಾಷ್ಟ್ರದ ಟೇಕ್ ಆಫ್, ಅಲ್ಲೂ ಕೂಡ ಇದು ಮಳೆ ಎಫೆಕ್ಟ್ ಅಲ್ಲಿ ಹತ್ತುವರೆಗೂ ನಿಮ್ಗೆ ಕನ್ಫರ್ಮೇಶನ್ ಇಲ್ಲ, ಇಲ್ಲ ನಾನು ಹೋಗ್ಲೇಬೇಕು ಒಂದ್ಸಲ ತಾಯಿ ಸನ್ನಿಧಾನಕ್ಕೆ ಗಡ್ಕರಿ ಹೊರಟಿದ್ದಾರೆ, ಇಲ್ಲಿ ಲ್ಯಾಂಡಿಂಗ್ ಆಗ್ತಾ ಇಲ್ಲ, ಮೂರು ರೌಂಡ್ ಆಗ್ತು. ನಮ್ ಏರ್ಪೋರ್ಟಿಗೆ ವಿಸಿಬಿಲಿಟಿ ಇದಿಲ್ಲ, ಇನ್ಸ್ಟ್ರೂಮೆಂಟ್ ಇಲ್ಲ. ನಿಮ್ ರಾಘಣ್ಣ ಇನ್ಸ್ಟ್ರೂಮೆಂಟ್ ತರಿಸ್ಕೊಟ್ಟು ಆಲ್ರೆಡಿ ಫಿಫ್ಟೀನ್ ಡೇಸ್ ಆಯ್ತು. ಜೂನ್ ಎಂಡಿಗೆ ಆ ಇನ್ಸ್ಟ್ರೂಮೆಂಟ್ ಆಲ್ರೆಡಿ ಬಂದಿದೆ. ಇಲ್ಲಿ ಯಾವುದು ನಮ್ಮ ಇದನ್ನ ಟೆಂಡರ್ ಮಾಡಿ ಟೂ ಅಂಡ್ ಹಾಫ್ ಮಂತ್ಸ್ ಅಂತ ತರ್ಸಿದ್ದೀನಿ ಈಗ. ಅದನ್ನ ಫಿಕ್ಸ್ ಮಾಡಕ್ ಒಂದು ಕೋಟಿ ಬೇಕು ಇವರಿಗೆ ಕೆ ಎಸ್ ಡಿ ಇಂದ. ನಾನು ಅವತ್ತೇ ಹೇಳಿದ್ದೀನಿ, ಇನ್ಸ್ಟ್ರೂಮೆಂಟ್ ಬರೋದ್ರೊಳಗೆ ನಿಮ್ಮ K S R C department ಒಂದು ಕೋಟಿ ತರಿಸಿ ಅದಕ್ಕೆ ಬೇಕಾದಂತ ಸಪೋರ್ಟ್ ಫೌಂಡೇಶನ್ ಆಂಟೆನಾ ಎಲ್ಲ ರೆಡಿ ಮಾಡ್ಕೊಂಡ್ರಪ್ಪ ಅಂತ ಹೇಳಿದ್ರೆ ಇವತ್ತು ಕೂಡ ಒಂದು ಕೋಟಿ ತಂದು ಅದನ್ನ ಇನ್ಸ್ಟಾಲ್ ಮಾಡೋ ಪ್ರಯತ್ನ ಮಾಡಿಲ್ಲ. ನಿನ್ನ ಖುಷ್ಬು ಅಂತ ಹೇಳಿ K S R T C M D phone ಮಾಡಿ ಮೊನ್ನೆ ಕೇಂದ್ರದ ಮಂತ್ರಿಗಳು ಬರ್ತಾ ಇದ್ದಾರೆ, ಫ್ಲೈಟ್ ಶಿವಮೊಗ್ಗ ಲ್ಯಾಂಡಿಂಗ್ ಗೆ ಪ್ರಶ್ನೆ ಇದೆ, ಹುಬ್ಳಿ ಲ್ಯಾಂಡಿಂಗ್ ಮಾಡಿ ಅಲ್ಲಿಂದ ನಾನು ಬೈ ರೋಡ್ ಬರ್ಬೋದು ಅಂತ ಕೇಳ್ತಾ ಇದ್ದಾರೆ. ನೀವು ಅವತ್ತೇ ಪ್ರಯತ್ನ ಮಾಡಿದ್ರೆ ನಮ್ಮ ಕೇಂದ್ರದ ಮಂತ್ರಿಗಳ ವಿಮಾನ ಸ್ಪೆಷಲ್ ಫ್ಲೈಟ್ ಶಿವಮೊಗ್ಗ ಲ್ಯಾಂಡಿಂಗ್ ಆಗ್ತಾ ಇತ್ತು, ಇಲ್ಲ ನಾವು ಮುಂದೆ ಮಾಡ್ತೀವಿ ಸರ್ ಅಂತ ಅವರು ಅವರ ಕೆಲಸ ಮಾಡಿದ್ರು. ಇದು ಈ ಸರ್ಕಾರದ ಒಂದು ವ್ಯವಸ್ಥೆ. ಆದ್ರೆ ಮೂರ್ನಾಲ್ಕು ರೌಂಡ್ ಹೊಡೆದು ಅಂತೂ ಎರಡ್ ಸಾವಿರ ಫೀಟ್ ಮೂರ್ ಸಾವಿರ ನಾಲ್ಕು ಸಾವಿರ ಫೀಟ್ ಕೆಳಗಡೆ ಬಂದ್ಮೇಲೆ ಕನ್ಫರ್ಮ್ ಆಯ್ತು ಆ ಫ್ಲೈಟ್ ಲ್ಯಾಂಡಿಂಗ್ ಆಗುತ್ತೆ ಅಂತ. ಮತ್ತೆಲ್ಲ ಅರ್ಧ ಗಂಟೆ ಕಾಯ್ತು ಟೇಕ್ ಆಫ್ ಆಗ್ಲಿಕ್ಕೆ, ಯಾವುದು ಹೆಲಿಕಾಪ್ಟರ್. ಮತ್ತೆ ಲ್ಯಾಂಡಿಂಗ್ ಆಗೂ ಕೂಡ ನಮ್ಗೆ ಸವಾಲು, ಸಂಜೆ ಆರು ಗಂಟೆಗೆ ವಾಪಸ್ ಹೋಗ್ಬೇಕು ಫ್ಲೈಟ್. ಇಷ್ಟ್ರ ಮಧ್ಯೆ ಶಾಲಿಲ್ಲ ಹಾರಿಲ್ಲ ಅಂತ ಒಬ್ಬ ಎಂ ಪಿ ಫೋನ್ ಬಂದ್ರೆ ನಾವೇನ್ ಮಾಡ್ಬೇಕು ಹೇಳಿ ಸರ್? ಯಾರ್ಯಾರ ಕಾರ್ಯಕ್ರಮಕ್ಕೆ ಬಂದು ಶಾಲ್ ಇದೆ, ಹಾರ ಇದೆ, ನಿಮ್ಮ ಮನೇಲಿರುವಂತದ್ದು ಯಾವ್ದಾದ್ರು ತುಂಡೇನಿದೆ ತಗೊಂಬಂದ್ರಪ್ಪ ಅಂತ ಅದಕ್ಕೆ ಪ್ಲಾಸ್ಟಿಕ್ ಕವರ್ ಸುತ್ತಿ ಬಂದಂತ ಅತಿಥಿಗಳಿಗೆ, ಮಂಗಳೂರು ಎಂ ಪಿ ಬಂದಿದ್ರು, ಉಡುಪಿ ಎಂ ಪಿ ಬಂದಿದ್ರು,
ಎಮ್ ಎಲ್ ಎ.
ಎಂ ಎಲ್ ಎಗಳು ಬಂದಿದ್ರು, ಗೌರವಯುತವಾಗಿ ಕಾರ್ಯಕ್ರಮವನ್ನು ಮಾಡಿ ನಮ್ಮ ಶಿವಮೊಗ್ಗಕ್ಕೆ, ನಮ್ಮೆಲ್ಲ ಜನರಿಗೆ, ನಮ್ಮ ಕನ್ನಡದ ನಿನ್ನೆ ಅವರ ಯಾರು ಮುಖಂಡರು ಕಾಂಗ್ರೆಸ್ ವಕ್ತಾರ ಯಾರು ಸುರ್ಜಿವಾಲ ಹೇಳಿದಾರಲ್ಲ, ಕನ್ನಡದ ಜನರಿಗೆ ಏಳು ಕೋಟಿ ಕನ್ನಡ ಜನರಿಗೆ ಅವಮಾನ ಅಂತೇಳಿ. ಅವಮಾನ ಮಾಡಿದ್ ನಾವೇ ನೀವು. ಇಲ್ಲಿ ಯಾರ್ದೋ ಮಾತನ್ನ ತಾವು ಕೇಳ್ಕೊಂಡು ಗೌರವಿತ ಮುಖ್ಯಮಂತ್ರಿಗಳ ದಾರಿನ ತಪ್ಪಿಸುವಂತ ಕೆಲಸ ಮಾಡಿ, ಯಾಕೆಂದ್ರೆ ಗೌರವದ ಮುಖ್ಯಮಂತ್ರಿಗಳು ಒಪ್ಪಿಗೆ ಇಲ್ಲ ಅಂದ್ರೆ ಪಿ ಡಬ್ಲ್ಯೂ ಮಿನಿಸ್ಟರ್ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಸಾಗರದವರೆಗೂ ಬಂದು ಇಲ್ಲಿ ಪ್ರೆಸ್ ಮೀಟ್ ಮಾಡಿ ವಾಪಸ್ ಹೋಗ್ತಾರೆ ಅಂದ್ರೆ ತುಂಬಾ ನೋವು ಮಾಡ್ಕೊಂಡು ಗಡ್ಕರಿ ಸರ್ಕಾರ. ಈ ರೀತಿ ಒಬ್ಬ ರಾಷ್ಟ್ರೀಯ ಅಧ್ಯಕ್ಷ ಆದಂತವರು ಹನ್ನೊಂದು ವರ್ಷದಿಂದ ಒಂದೇ ಇಲಾಖೆಯ ಒಬ್ಬ ಮಂತ್ರಿಗಳಿಗೆ ಆ ಪೊಲೀಸ್ ಇಲಾಖೆ ಕೆಲವು ಪೊಲೀಸ್ ಬಿಟ್ಟು ಎಲ್ಲರೂ ಕರ್ಕೊಂಡು ಹೋದ್ರು. ಈ ರೀತಿಯಂತ ಒಂದು ಸಣ್ಣ ತರದ ಪರಮಾವಧಿಯನ್ನ ಈ ಕಾರ್ಯಕ್ರಮದಲ್ಲಿ ತೋರಿಸ್ಕೊಂಡಿದ್ದು ಅತ್ಯಂತ ನೋವಿನ ಸಂಗತಿ. ನಮ್ಮ ಆಸೆ ಇತ್ತು, ಬೇರೆ ತಿಳಿಸಿ ಸಿ ಎಂ ಇರ್ಬೇಕಿತ್ತು, ಉಪಮುಖ್ಯಮಂತ್ರಿ ಇರ್ಬೇಕಿತ್ತು, ಹಬ್ಬದ ರೀತಿಯಲ್ಲಿ ಆಗ್ಬೇಕು ಅನ್ನೋದು. ಆದ್ರೆ ಇಲ್ಲಿಂದ ಸರಿಯಾದ ರೀತಿಯಂತ ವಿಚಾರಗಳನ್ನ ನಾವು ತಲುಪಿಸದೆ ರಾಜ್ಯ ಸರ್ಕಾರಕ್ಕೆ, ಈ ರಾಜ್ಯಕ್ಕೆ ಆ ಶರಾವತಿ ಒಳಗಡೆ ಸಂತ್ರಸ್ತ ಜನರಿಗೆ ದ್ರೋಹ ಮಾಡುವಂತ, ಮುಜುಗರ ಮಾಡುವಂತ ಕೆಲಸ ಈ ಕಾಂಗ್ರೆಸ್ನ ಕೆಲವು ನಾಯಕರುಗಳು ಮಾಡಿದಂತ ಪ್ರತಿಫಲ ಇವತ್ತು ಇದೆಲ್ಲದಕ್ಕೂ ಕೂಡ ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಉದ್ದೇಶ ಇಷ್ಟೇ, ಆ ಒಬ್ಬ ಸಂತ್ರಸ್ತರಿಗೆ ಆದಷ್ಟು ಬೇಗ ಇದನ್ನು ಲೋಕಾರ್ಪಣೆ ಮಾಡಿ ಒಂದು ದಿನನೂ ಕೂಡ ಜೀವ ಇಟ್ಕೊಂಡು ಆ ಹೊಳೆ ದಾಟುವಂತ ಜನರಿಗೆ ನ್ಯಾಯವನ್ನು ಕೊಡ್ಬೇಕು ಅನ್ನೋದು ಬಿಟ್ರೆ ನಾವು ಅಪ್ಪ ಮಕ್ಕಳಿಗೆ ಅಂತ ಅಂಜನಾಪುರ ಡ್ಯಾಮ್ ಕಟ್ಟೆ ನಾವೇನು ನಮ್ ನಮ್ ತಂದೆ ಹೆಸರು ಹಾಕ್ಸ್ಕೊಂಡಿಲ್ಲ ನಾವು. ಹಾಗಾಗಿ ನಮಗೆ ಈ ಪಬ್ಲಿಸಿಟಿ ಅವಶ್ಯಕತೆ ಇಲ್ಲ. ಅಭಿವೃದ್ಧಿ ಜನ ಮಾತಾಡ್ತಿದ್ದಾರೆ, ಅದ್ರ ಪ್ರತಿಫಲ ನಿಮ್ ರಾಘಣ್ಣ ನಾಲ್ಕು ಎಂ ಪಿ ಆಗಿದ್ದಾರೆ, ಜನ ಓಟ್ ಹಾಕಿದ್ದಾರೆ. ಈ ರೀತಿ ಹೆಡ್ಲೈನ್ ನಡೆಸ್ಕೊಂಡು ಊಟ ಮಾಡ್ಕೊಂಡು ನಾವು ಅಲ್ಲಿ ಕೂತ್ಕೊಂಡೇನು ಮಾಡ್ಬೇಕಾದ್ರೆ ನನ್ನ ಕರ್ತವ್ಯ. ಒಬ್ಬ ಮಂತ್ರಿ ಬರ್ತಾನೆ, ನಾನು ನಾಲ್ಕು ಸತಿನ ಹೋಗ್ತೇನೆ, ಐದು ಸತಿನ ಹೋಗ್ತೀನಿ. ನಾವು ನಮ್ಮ ಹಾಲಪ್ಪನವ್ರು ಶಾಮಿಯಾನ ಎಲ್ಲದೂ ಕೂಡ ಗಮನಿಸಿದೀವಿ. ಜನ ಸೋಲಿಸಿದ್ರಪ್ಪ, ನನಗೆ ಯಾಕಪ್ಪ ನಾನು ಬರ್ತೀನಿ ದೀಪ ಹಚ್ಚಿದ್ರೆ ಎದುರು ಕೂತ್ಕೊಂತಿದ್ದ ಕೂರ್ಬೋದಿತ್ತೆ ಗೌರವ ಹಾಲಪ್ಪನವರು. ಅಲ್ಲಿ ಮುಳುಗಡೆ ಆದಂತವ್ರು ಹಾಲಪ್ಪನ ಸಂಬಂಧಿಕರೇ ಅಲ್ಲ. ಸಂಬಂಧನೋ ಕಳ್ಳು ಬಳ್ಳಿನೋ ಸೆಕೆಂಡರಿ, ಸಾವಿರ ಸಾವಿರ ಅದು ಬೆಲೆ ಇದ್ದೇ ಇದೆಯಲ್ಲ, ಅದರಲ್ಲೂ ರಾಜಕಾರಣ. ಹಾಗಾಗಿ ಈಗ ಈಗಲಾದ್ರೂ ಕೂಡ ಇಂಥವೆಲ್ಲ ಬಿಟ್ಟು ಅವ್ರು ಮಾಡ್ಬೇಕಾದ್ರೆ ಎರಡು ವರ್ಷದಲ್ಲಿ ಏನೋ ಆಗಿಲ್ಲ, ಬರೋದ್ರಿಂದ ಏನ್ ಮಾಡ್ಬೇಕು, ಆ ದಿಕ್ಕಲ್ಲಿ ಜಿಲ್ಲೆಯ ಒಂದು ಅಭಿವೃದ್ಧಿನಲ್ಲಿ ಗಮನ ಕೊಡ್ಲಿ ಅಂತ ನಾನು ವಿನಂತಿ ಮಾಡ್ಕೊಂತ ಮತ್ತೊಮ್ಮೆ ನಿನ್ನ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದಂತ ಎಲ್ಲ ನನ್ನ ಗೌರವಯುತ ನಮ್ಮ ಕ್ಷೇತ್ರದ ಜನರಿಗೆ ಅದು ಕೈ ಜೋಡಿಸುವಂತ ಎಲ್ಲ ನಮ್ಮ ಪಕ್ಷದ ನಾಯಕರಿಗೆ, ನಮ್ಮ ಪಕ್ಷದ ನಾಯಕರು ಕೂಡ ಕೆಲಸ ಮಾಡ್ತಾರೆ, ಅದ್ರಲ್ಲಿ ಯಾವುದೇ ಮುಜುಗರ ಇಲ್ಲ. ನಮ್ಮ ಕಾರ್ಯಕರ್ತರು ಯಾವುದೇ ಮುಜುಗರ ಇಲ್ಲ. ಹೌದ್ರಿ, ನಮ್ಮ ಲೀಡರ್ ಬರ್ತಾರೆ, ಪಾಂಪ್ಲೆಟ್ಸ್ ಮಾಡ್ತೀವಿ, ಫ್ಲೆಕ್ಸ್ ಹಾಕ್ತೀವಿ, ಮಾಡಿದ್ವಿ ಹಬ್ಬದ ರೀತಿಯಲ್ಲಿ, ಅದ್ರಲ್ಲಿ ಯಾವ ಮುಜುಗರ ಇಲ್ಲ. ನಮ್ಮ ಸರ್ಕಾರದ ಶಾಮಿಯಾನದೊಳಗೆ as per protocol, as per ಅವರ ನಾಮ್ಸ್ ಪ್ರಕಾರ ಗೌರವ ಮುಖ್ಯಮಂತ್ರಿಗಳಿಂದ ಹಿಡಿದು ಆ ಸ್ಟ್ಯಾಂಡರ್ಡ್ ಪ್ರಕಾರ ಅವ್ರು ಮಾಡಿದ್ದಾರೆ, ಇನ್ವಿಟೇಷನ್ ಮಾಡಿದ್ದಾರೆ, ಮುಟ್ಸಿದ್ದಾರೆ. ಇಷ್ಟು ದೊಡ್ಡ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂದ್ರೆ ಇವ್ರ ಕರ್ತವ್ಯ ಇದೆಯಲ್ಲ, ಕೇಂದ್ರ ರಾಜ್ಯಕ್ಕೆ ಹೇಳಿ ಈ ತರ ಚಾನ್ಸಸ್ ಇದೆ ಸರ್, ದಯಮಾಡಿ ಈ ಎರಡು ದಿನ ಹೋಮ್ವರ್ಕ್ ಮಾಡಿ. ಎಷ್ಟೋ ಕಾರ್ಯಕ್ರಮಗಳು ಕ್ಯಾನ್ಸಲ್ ಮಾಡಿದ್ವ ನೀವು, ಅಥವಾ midnight R C B match ಮುಗಿದ ತಕ್ಷಣ ಬೆಳಗ್ಗೆ ಕಾರ್ಯಕ್ರಮ ಮಾಡಿದ್ವ ನೀವು?
ಬಲಿ ಕೊಟ್ಟಾಯ್ತಲ್ಲ ಅದಕ್ಕೂ ಕೂಡ. ಹಾಗಾಗಿ ಇದನ್ನ ರಾಜಕಾರಣವನ್ನು ಬಿಟ್ಟು ಇನ್ನಾದ್ರೂ ಕೂಡ ಅಭಿವೃದ್ಧಿ ದಿಕ್ಕಿಗೆ ನೀವು ಗಮನ ಕೊಡಿ. ವಿರೋಧ ಪಕ್ಷಗಳು ನಮ್ಮ ಕೆಲಸ ನಾವು ಮಾಡ್ತೀವಿ ಅಂತ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಅಭಿನಂದನೆ ತಿಳಿಸ್ಕೊಂಡು ಪದವಿ ಘೋಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ನಿಮ್ಗೆ ಅರ್ಥ ಆಯ್ತು, ಪಾಪ ಅವ್ರಿಗೂ ಕೂಡ ಅಡ್ವಾನ್ಸ್ ಕಾರ್ಯಕ್ರಮ ಫಿಕ್ಸ್ ಆಗಿದೆ. ನಮ್ಮೆಲ್ಲರ ಉದ್ದೇಶ ಮುಖ್ಯಮಂತ್ರಿ ಸಮಯ ಅಷ್ಟು ಮುಖ್ಯನಾ, ಗಡ್ಕರಿಜಿಯವರ ಇಂಟು ಟಿವಿ ಕೂಡ ಅಷ್ಟೇ ಮುಖ್ಯ. ಪಾರ್ಲಿಮೆಂಟ್ ಸೆಷನ್ ಶುರು ಆಗ್ತಿದೆ. ಅವಾಗ ವಿನಂತಿ ಮಾಡ್ಕೊಂಡ್ರು, ಅಧಿಕಾರಿಗಳು ಮಾಡ್ಕೊಂಡಿದ್ರು, ಅಂದ್ರೆ ಸ್ವತಃ ಮಂತ್ರಿಗಳಾಗ ಅವ್ರು ವಿನಂತಿ ಮಾಡ್ಕೊಂಡಾಗ ನನ್ನ ಕಾರ್ಯಕ್ರಮ ಫಿಕ್ಸ್ ಆಗಿದೆ ಅಂತ ಹೇಳಿದಾಗ ಅಟ್ಲೀಸ್ಟ್ ಮನೆ ವರ್ಚುವಲ್ ಆದ್ರೂ ಕೂಡ ಸೇರ್ಪಡೆ ಸರ್ ಅಂತ ಒಂದು ಇನ್ನೊಂದು ಪತ್ರ ಬರ್ತೀಯಲ್ಲ. ನಮ್ಮ ಉದ್ದೇಶ ಏನು, ಆ ಸಂತ್ರಸ್ತರಿಗೆ ಬೇಗ ಈ ಬ್ರಿಡ್ಜ್ ಅನ್ನ ಲೋಕಾರ್ಪಣೆ ಮಾಡ್ಕೊಳ್ಳೋದು ಬಿಟ್ಟರೆ ಬೇರೆ ರಾಜಕಾರಣ ಏನಿದೆ ಇದ್ರಲ್ಲಿ?
ಈಗ ಕೋಆರ್ಡಿನೇಷನ್ ಈಗ ನೀವು ಒಬ್ಬರೇ.
ನನ್ ಕರ್ತವ್ಯ ನೋಡ್ರಿ, ನನ್ ಡ್ಯೂಟಿ ಒಬ್ಬ ಸಂಸತ್ ಸದಸ್ಯನಾಗಿ ಅಪಾಯಿಂಟ್ಮೆಂಟ್ ತಗೊಂಡ್ಬರೋದು ಜವಾಬ್ದಾರಿ ನಂದು. ಇನ್ನು ಉಳಿದಂತದ್ದು ಮಧ್ಯೆ ಇರುವಂತ ರಾಜ್ಯ ಕೆಲಸಕ್ಕೆ ಅಧಿಕಾರಿಗಳು ಮಾಡ್ಬೇಕಾಗಿರೋದು. ನನ್ ಡ್ಯೂಟಿ ಅಷ್ಟು ಮಾಡಿದೀನಿ. ನನ್ನ ಕಳಕಳಿ ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ನಾನು ಯಾರನ್ನ ಕರ್ಕೊಂಡು ಹೋಗ್ಬೇಕು, ನನ್ನ ಸೆಕೆಂಡರಿ, ಅದು ಯಾವ್ದು ಅಲ್ಲ ನಂದು. ನನಗೆ ಜನರಿಗೆ ಅದು ಕೊಡ್ಬೇಕಷ್ಟೇ. ವಿಚಾರ ಮುಟ್ಟಿದೆ, ಅದ್ ನೇರವಾಗಿ ಮುಟ್ಟಿದೆಯೋ ಇಂಡೈರೆಕ್ಟ್ ಮುಟ್ಟಿದೆಯೋ, ಯಾರೇ ಮುಟ್ಟೋದು ಮುಟ್ಟಿದೆ. ಮುಟ್ಟಾಗ ಅವರ ಕರ್ತವ್ಯ ನಿರ್ವಹಣೆ ಮಾಡೋದ್ರಲ್ಲಿ ಅವ್ರು ಎಡವಟ್ಟು ಮಾಡ್ಕೊಂಡಿದ್ದು ಹೊರತು ನಿಮ್ಮ ರಾಗಣದ ಯಾವ್ದೇ ನನ್ನ ನನ್ನ ತಪ್ಪು ನಾನು ವಹಿಸ್ಕೊಂಡು ರೆಡಿ ಇಲ್ಲ. ನನ್ನ ಮಗನ ಮದುವೆ ಬೇರೆ ಅಲ್ಲ, ಇದು ಬೇರೆ ಅಲ್ಲ. ಆ ರೀತಿ ನಿಂತ್ಕೊಂಡು ಏನು ಈ ಕಾರ್ಯಕ್ರಮವನ್ನ ಆ ಮಲೆನಾಡಿನ ಜನರಿಗೆ ಏನು ನಾನು ತಲುಪಿಸ್ಬೇಕಿತ್ತು, ಆ ಕೆಲಸ ನಾವೆಲ್ಲರೂ ಒಟ್ಟಾಗಿ ಸೇರಿ ಮಾಡಿದ್ವಿ. ಆ ತೃಪ್ತಿ ನಮಗಿದೆ, ಆ ಚೌಡೇಶ್ವರಿ ಸೇವೆ ಕೆಲಸ ತೃಪ್ತಿ ನಮಗಿದೆ. ಇದ್ರಲ್ಲಿ ರಾಜಕಾರಣ ಮಾಡಿಕೊಟ್ಟಂತವ್ರು, ಇದ್ರಲ್ಲಿ ಹಗುರವಾಗಿ ಯಾರ್ಯಾರು ಏನೇನು ಮಾತಾಡಿದ್ರು ಅದನ್ನು ನೀವು ಬಿತ್ತರಿಸಿ, ಯಾವ್ಯಾವ ಭಾಷೆಗಳನ್ನು ಉಪಯೋಗಿಸ್ಕೊಂಡ್ರು, ನಿಮ್ ಎಂ ಪಿ ವಾಪಸ್ ಏನಾದ್ರು ಕೂಡ ಅದಕ್ಕೆ ಏನಾದ್ರು ಪ್ರತಿಕ್ರಿಯೆ ಕೊಟ್ನ, ಇಷ್ಟು ಸಮಾಧಾನದಲ್ಲಿ ಈ ಕಾರ್ಯಕ್ರಮ ತೆಗೆದುಕೊಳ್ಳೋದು ಕೆಲಸ ನಿಮ್ಗೆ M P as M P ಚುನಾಯಿತ ಪ್ರತಿನಿಧಿಯಾಗಿ ಈ ಕಾರ್ಯಕ್ರಮಕ್ಕೆ ಯಾವುದೇ ಎಡವಟ್ಟುಗಳು ಆಗ್ಬಾರ್ದು ಅಂತೇಳಿ ಎಲ್ಲದೂ ತಡ್ಕೊಂಡು ನಾನು ಇವತ್ತು ನಿಮ್ಮ ಎದುರಿಗೆ ನಾನು ಮಾತಾಡ್ತಿದ್ದೀನಿ ಅಲ್ವಾ? ಹಾಗಾಗಿ ಇದು ಯಾವ್ದೋ ಆ, ಈ ಏನೋ ಹೇಳ್ತಾರೆ ಗಾದೆ, ಇದ್ರಲ್ಲೇನೋ ಹುಟ್ಕೊಂಡ ಕೆಲಸ ಆದ್ರೆ ಅವ್ರ ಕರ್ತವ್ಯ ನಿರ್ವಹಣೆ ಮಾಡೋದಕ್ಕೆ ಸ್ಥಿತಿ ಬರ್ತಿದ್ದಿಲ್ಲ. ಅತ್ಯಂತ ಹೃದಯ ಶ್ರೀಮಂತಿಗೆ ಮುಖ್ಯಮಂತ್ರಿ ಬಗ್ಗೆ ನನ್ನ ಆರೋಪ ಇಲ್ಲ. ಅವ್ರ ಕೈಯಲ್ಲಿ ಈ ರೀತಿಯಂತ ಹಿಂದಿನ ರಾತ್ರಿ ಪತ್ರ ಬರ್ಸುವಂತ ಒಂದು ಅನಿವಾರ್ಯ ತಂದಿಟ್ಟಲ್ಲ ಅನ್ನೋದು ನನಗೂ ಕೂಡ ನೋವಿದೆ.